ಲೋಕದಂತೆ ಬಪ್ಪರು, ಲೋಕದಂತೆ ಇಪ್ಪರು, ಲೋಕದಂತೆ ಹೋಹರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನಮ್ಮ ಶರಣ. ಶರಣ ಸಂತ ಮಹಾತ್ಮರ ಒಂದು ಇರುವಿಕೆ, ಒಂದು ಬರುವಿಕೆ ಮತ್ತು ಹೋಗುವಿಕೆಯ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಸಾಲುಗಳನ್ನು ಹೇಳ್ತಾರೆ. ಲೋಕದಂತೆ ಬಪ್ಪರು, ಲೋಕದಂತೆ ಇಪ್ಪರು, ಲೋಕದಂತೆ ಹೋಹರು ಅಂತ. ಏನು ನಾವು ನೀವೆಲ್ಲ ಬಂದೀವಲ್ಲ, ನಾವು ನೀವು ಹೆಂಗ್ ಬಂದೀವಲ್ಲ ಹಿಂಗ ಬರೋರು ಅಲ್ಲ ಅವರು. ನಾವು ನೀವೇನ್ ಬದುಕಾಕತ್ತೀವಿ ಹಿಂಗ ಬದುಕಿದವರು ಅಲ್ಲ. ನಾವು ನೀವು ಒಂದ್ ದಿವ್ಸ ಹೊಕ್ಕಿವಲ್ಲ ಹಂಗ ಹೋಗೋರು ಅಲ್ಲ ಅಂತವ್ರು. ನಮ್ಮ ನಿಮ್ಮಂಗಲ್ಲ. ಶರಣರು ಏನು ಅಂತಂದ್ರ ಅವರಿಗೆ ಕಾರಣೀಕ ಯುಗ ಪುರುಷರು ಅಂತ ಕರೀತಾರೆ. ಅವ್ರು ಹುಟ್ಟಬೇಕಾಗಿತ್ತು ಅಂತಂದ್ರ ಯಾವ್ದಾದ್ರು ಒಂದು ಕಾರಣವನ್ನ ಇಟ್ಟುಕೊಂಡು ಹುಟ್ಟಿರ್ತಕ್ಕಂಥವ್ರು ಶರಣರಾಗಿರ್ತಾರ, ಮಹಾತ್ಮರಾಗಿರ್ತಾರ. ಯಾವಾಗ ಶರಣರಾಗ್ತಾರ, ಮಹಾತ್ಮರಾಗ್ತಾರ? ಯಾಕಪ್ಪ ಮನುಷ್ಯ ಎಲ್ಲರೂ ನಾವೇನಾಗಬೇಕಾಗಿತ್ತು ಶರಣರಾಗ್ಲಿಕ್ಕಾಗ್ಲಿಲ್ಲ, ಎಲ್ಲರೂ ಮಹಾತ್ಮರ ಸಂತರಾಗ್ಲಿಕ್ಕಾಗ್ಲಿಲ್ಲ. ಕಾರಣ ಏನು ಅಂತಂದ್ರ ನಮಗೊಂದಿಷ್ಟು ಪಾಪ ಪುಣ್ಯ ಅಂತಕ್ಕಂಥದ್ದು ಇರ್ತದೆ. ನೀ ಯಾವುದೇ ಜನ್ಮದಲ್ಲಿ ಹುಟ್ಟಿದ್ರು ಕೂಡ ಪಾಪ ಪುಣ್ಯ ಅನ್ನೋದಿರುತ್ತೆ. ಹೆಂಗಪ್ಪ ಪಾಪ ಪುಣ್ಯ ಅನ್ನೋದು ಇರುತ್ತೆ ಮನುಷ್ಯನಿಗೆ ಅಂತಂದ್ರ, ಯಾವಾಗ ಮನುಷ್ಯನ ಪಾಪ ಪುಣ್ಯಗಳು ಎರಡೂ ಸಮನಾಗಿರ್ತಾವು. ನೀ ಹಿಂದಿನ ಜನ್ಮದೊಳಗೆ ಹುಟ್ಟಿರ್ತಕ್ಕಂಥ ಸಂದರ್ಭದೊಳಗ ನಿನ್ನ ಪಾಪ ಪುಣ್ಯ ಎರಡು ಸಮನಾಗಿ. ನೀವು ತಕ್ಕಡಿ ನೋಡ್ರಲ್ಲ, ಹೌದು ತಕ್ಕಡಿ. ಈಗ ಎಲ್ಲರೂ ಒಂದೊಂದೊಂದು ತಕ್ಕಡಿ ಅದಾವು. ಏನದಾವು? ಒಂದೊಂದು ತಕ್ಕಡಿ ಅದಾವು ನಿಮ್ಮಂತಲ್ಲಿ. ಆ ಒಂದೊಂದು ತಕ್ಕಡಿ ಅದಾವ. ಯಾವಾಗ ಒಂದ್ರದಾಗ ಪಾಪ ಇರುತ್ತ, ಒಂದ್ರದಾಗ ಪುಣ್ಯ ಇರುತ್ತೆ. ಪಾಪ ಪುಣ್ಯ ಯಾವಾಗ ಸಮಾನವಾಗಿರುತ್ತೋ ಆಗ ಮನುಷ್ಯ ಜನ್ಮ ಸಿಗ್ತದ. ಈ ಮನುಷ್ಯ ಜನ್ಮ ಬರ್ಬೇಕಾಗಿತ್ತು ಅಂತಂದ್ರ ಪಾಪ ಪುಣ್ಯ ಎರಡು ಏನಾಗಿರ್ಬೇಕ್ರಿ? ಸಮನಾಗಿದ್ರ ಮನುಷ್ಯ ಜನ್ಮ ಬರ್ತದೆ. ಯಾವಾಗ ಒಂದಿಷ್ಟು ಪುಣ್ಯ ಅನ್ನೋದು ಹೆಚ್ಚಾಗುತ್ತೋ, ಆ ಪುಣ್ಯ ಹೆಚ್ಚಾದಾಗ ಯಾರು ಹುಟ್ಟುತ್ತಾರ ಅಂದ್ರೆ ಮಹಾತ್ಮರಂತಕ್ಕಂಥ ಹುಟ್ಟುತ್ತಾರ. ಪುಣ್ಯ ಅನ್ನೋದಕ್ಕೆ ಹೆಚ್ಚಾದ್ರ ಮಹಾತ್ಮರು ಹುಟ್ಟುತ್ತಾರ. ಪಾಪ ಅನ್ನೋದು ಹೆಚ್ಚಾಗುತ್ತು ಅಂತಂದ್ರ ನೀನು ಪಾಪಕ್ಕೆ ತಕ್ಕಂಗ ನೀನು ದನನೋ ಹುಳನೋ ಚೇಳೋ ನೀನು ಪಾಪಕ್ಕೆ ತಕ್ಕಂಗ ಹುಟ್ಟಿ ಅಂತ ಮನುಷ್ಯ. ಹಾಗಾದ್ರೆ ನಮಗೆ ಮನುಷ್ಯ ಜನ್ಮ ಬಂದೈತಿ. ಹಾಗಾದ್ರೆ ನಮಗೆ ಏನೈತಿ ಈಗ? ನಿಮ್ಮ ತಕ್ಕಡಿ ಏನದಾವು? ಸಮ ಅದಾವು. ಮನುಷ್ಯ ಜನ್ಮ ಬಂದ್ರ ನಿಮ್ಮ ಪಾಪ ನಿಮ್ಮ ಪುಣ್ಯ ಏನಾಗೈತಿ ಈಗ? ಸಮಾನವಾಗಿ ಐತಿ. ಹೌದಾ? ನಿಮ್ಮ ಪಾಪ ಪುಣ್ಯ ಸಮ ಐತಿ. ಈಗ ನೀವ ಲೆಕ್ಕ ಹಾಕೋಬಹುದು. ಬರೀ ನಾವ್ ಏನ್ ಲೆಕ್ಕ ಹಾಕ್ತೀವಿ ಅಂತಂದ್ರ, ಮುಂಜಾನೆಯಿಂದ ಸಾಯಂಕಾಲ ದುಡದ ಏನ್ ಖರ್ಚಾಗೈತ, ಎಷ್ಟು ಖರ್ಚು ಮಾಡೀವಿ, ಎಷ್ಟು ಉಳ್ದೈತಿ ಅಂತ ಬರೀ ರೊಕ್ಕ ಏನ್ ಮಾಡ್ತೀವಿ ನಾವು ಮನೆಗೆ ಹೋಗಿ ಲೆಕ್ಕ ಹಾಕ್ತೀವಿ. ಬರೀ ನಮ್ಮ ವ್ಯವಹಾರವನ್ನು ಮನೆಗೆ ಹೋಗಿ ಲೆಕ್ಕ ಹಾಕ್ತೀವಿ. ಒಬ್ರು ನಾವ್ ಏನ್ ಮಾಡಿಲ್ಲ, ಪಾಪ ಪುಣ್ಯವನ್ನು ಲೆಕ್ಕ ಹಾಕಿಲ್ಲ. ಹಾಕಿದ್ರೆ ನೀವ್ ಯಾರು ನಮ್ಮ ಪಾಪ ಪುಣ್ಯ ಲೆಕ್ಕ ನಿಮ್ಮದು ಇಲ್ಲ. ಇವತ್ತಿಂದ ಹಾಕ್ರಿ ನಿಮ್ ಪಾಪ ಪುಣ್ಯ ಲೆಕ್ಕ ಮನೆಗೆ ಹೋಗಿ. ಹೆಂಗ್ ಹಾಕ್ಬೇಕ್ರಿ ಪಾಪ ಪುಣ್ಯ ಲೆಕ್ಕ?
ಗೊತ್ತಾಗತ್ತೆ ನಿಮಗೆ, ಹೌದಾ? ಪುಣ್ಯ ಯಾವುದು, ಪಾಪ ಯಾವುದು ನಿಮಗೆ ಸರಳ ಗೊತ್ತಾಗತ್ತೆ. ಯಾಕಂದ್ರೆ ಮನುಷ್ಯನಿಗೆ ಒಂದಿಷ್ಟು ಅರಿವು ಮತ್ತು ಜ್ಞಾನವನ್ನು ಕೊಟ್ಟಾನ ಭಗವಂತ ಎಲ್ಲರಿಗೆ. ಒಂದಿಷ್ಟು ತಿಳುವಳಿಕೆ ಅನ್ನೋದು ಐತಿ ಮನುಷ್ಯನಿಗೆ. ಎಷ್ಟು ತಿಳುವಳಿಕೆ ಐತಿ ಮನುಷ್ಯನಿಗೆ ಅಂದ್ರ, ಒಂದ್ ಕಡೆ ಸಗಣಿ, ಸಗಣಿ ಅಂದ್ರೆ ಗೊತ್ತಾಗುತ್ತಲ್ಲ, ಒಂದ್ ಕಡೆ ಸಕ್ಕರೆ, ಹೌದಾ? ತಂದು ಮುಂದಿಟ್ರೆ ಯಾವ್ದು ತಿಂತೀರಿ? ಸಕ್ಕರೆ ಒಂದ್ ಕಡೆ, ಒಂದ್ ಕಡೆ ಸಗಣಿ ಇದ್ರೆ ಯಾವ ತಿಂತೀರಿ? ಎರಡು ತಿನ್ನಂಗಲ್ಲ. ಮಾತಾಡ್ರಿ ನೀವು, ಹಿಂಗೆ ಕುಂದಿರ್ತೀರಿ ನೀವು. ಮಾತ್ರ ಬರ್ತಾವ, ಹೊಟ್ಟೆ ಸತ್ತ ಊಟ ಮಾಡಿ ಚಾಲೂ ಮಾಡೋಣ. ಸಕ್ಕರೆ ತಿಂತೀರಿ, ಹೌದಾ? ಸಗಣಿ ಯಾರು ತಿಂತಾರ? ಇಲ್ಲ. ಯಾಕೆ ತಿನ್ನಂಗಿಲ್ಲ? ಸಗಣಿ ತಿನ್ನುವ ವಸ್ತು ಅಲ್ಲ, ಸಕ್ಕರೆ ತಿನ್ನುವ ವಸ್ತು ಅನ್ನೋದು ಗೊತ್ತೈತಿ. ಇದಕ್ಕೆ ಏನಂತಾರ? ಅರಿವು, ಜ್ಞಾನ. ಇಷ್ಟು ಜ್ಞಾನ ಐತಿ ಮನುಷ್ಯನಿಗೆ. ಸಕ್ಕರೆ ಯಾವುದು, ಸಗಣಿ ಯಾವುದು ಅಂತಕ್ಕಂಥ ಜ್ಞಾನ ಮನುಷ್ಯನಿಗೆ ಐತಿ. ಮತ್ತೆ ಕೆಲವರು ಇರ್ತಾರೆ, ಇಲ್ಲಿ ಅಂದ್ರೆ ಸಕ್ಕರೆ ಅಂತ ತಿಂದ್ರೆ ನಾನು ಸಕ್ಕರೆ ಟೇಸ್ಟ್ ಗೊತ್ತೈತಿ, ಮತ್ತೆ ಸಗಣಿನೂ ಸ್ವಲ್ಪ ತಿಂದು ನೋಡ್ತೀನಿ ಅಂದ್ರೆ ಅಂತವ್ರಿಗೆ ಏನ್ ಪುರಾಣ ಹೇಳಿದ್ರು ಅಷ್ಟ, ಏನ್ ಪ್ರವಚನ ಹೇಳಿದ್ರು ಅಷ್ಟ, ನಾವು ಒಂದ್ ತಿಂಗಳಲ್ಲ ವರ್ಷ ಪೂರ್ತಿ ಪುರಾಣ ಹೇಳಿದ್ರು ಮತ್ ತಿಂದ ನೋಡ್ತಾನ ಅಂದ್ರೆ ಏನ್ ಮಾಡಕ್ ಬರುತ್ತೆ, ಟೇಸ್ಟ್ ನೋಡ್ತಾನ ಅಂದ್ರೆ, ಹೌದಿಲ್ರಿ? ಹಂಗ ಪಾಪ ಯಾವುದು ಪುಣ್ಯ ಯಾವುದು ಅನ್ನೋದು ನಮಗ್ ಗೊತ್ತಾಗುತ್ತೆ. ನಾವು ಲೆಕ್ಕ ಹಾಕೋಬೇಕು, ಮನಿಗೆ ಹೋಗಿ ಏನ್ ಲೆಕ್ಕ ಹಾಕೋಬೇಕು? ನಮ್ಮನ್ನ ನಾವು ಬಿಟ್ರೆ ಮತ್ತೆ ಯಾರು ಬರೆಯಕ್ ಸಾಧ್ಯ ಇಲ್ಲ. ಇದೊಂದು ತಿಳ್ಕೊಂಡ್ಬಿಡ್ರಿ. ಎಂತ ಮಹಾತ್ಮ ಅದಾನ, ತ್ರಿಕಾಲ ಜ್ಞಾನಿ ಅದಾನ ಅಂದ್ರೂ ಕೂಡ ನಮ್ಮನ್ನ ಅವಂಗ ಅಷ್ಟು ಬಲ್ಲಕ್ ಸಾಧ್ಯ ಇಲ್ಲ. ನಮ್ಮನ್ನ ನಾವ ಬಲ್ಲೆ. ಅದ್ ನಮ್ಮನ್ನ ನಾವು ತಿಳ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ಮನ್ಯಾಗ ಒಂದ್ ಇರುತ್ತೆ, ನೀವೆಲ್ಲ ಹೊರಗೆ ನೋಡ್ಕೊಂಡು ಬಂದಿರ್ತೀರಿ, ಅದ್ರ ಮುಂದೆ ನಿಂದ್ರಲಾರ ಬರಂಗೇ ಇಲ್ಲ. ಏನು ಕನ್ನಡಿ, ಹೌದಿಲ್ಲ? ಅದರ ಮುಂದೆ ನಿಂತ್ರ ಮುಗಿದ ಹೋಗ್ತದೆ. ಪುರಾಣ 7:30 ಸ್ಟಾರ್ಟ್ ಆಗೈತಿ, ನೀವು ಹೋಗಿ 7:30 7 ಕನ್ನಡಿ ಮುಂದೆ ನಿಂದಿರ್ತೀರಿ, ಬರುದು 8 ಗಂಟೆ. ಯಾಕಂದ್ರೆ ಕನ್ನಡಿ ಬಿಡಂಗಿಲ್ಲ ಅದು. ಅಲ್ಲಿ ಏನಾಗೈತಿ, ಇಲ್ಲಿ ಏನಾಗೈತಿ, ಹತ್ತೈತಿ, ಇಲ್ಲಿ ಹತ್ತೈತಿ, ಹಿಂಗೆ ತಿಳ್ಕೊ ಒಂದು ಕೂದಲು ಎದ್ದಿತ್ತಂದ್ರೆ ಮತ್ತೆ ಅದನ್ನ ಹಿಂಗೆ ಬಗ್ಸ್ಕೋಬೇಕು. ಬರೇ ನಾವು ಏನ್ ಮಾಡತ್ತೀವಿ ಅದು ಕನ್ನಡಿ ಒಳಗೆ ನೋಡ್ರಿ. ನಾವು ಕನ್ನಡಿನ ನಮ್ಮ ಬಾಹ್ಯವಾಗಿರ್ತಕ್ಕಂಥ ಸೌಂದರ್ಯವನ್ನು ನೋಡ್ಕೊಳಕ್ ಮಾತ್ರ ಯೂಸ್ ಮಾಡಕತ್ತೀವಿ, ಉಪಯೋಗ ಮಾಡಕತ್ತೀವಿ. ಆದ್ರೆ ಅದಕ್ಕೆ ಅಷ್ಟೇ ಇರುವುದಲ್ಲ ಅದು ಕನ್ನಡಿ. ಅದು ಇನ್ನೊಂದು ಕನ್ನಡಿ ಏನಪ್ಪಾ ಅಂತಂದ್ರೆ ಅದು ಮುಂದೆ ನಿಂತಾಗ ಯಾರನ್ನ ತೋರಿಸ್ತದ? ಅದು ನೀವು ನಿಂತ್ರೆ ಅಂದ್ರೆ ನಾನು ತೋರಿಸ್ತದ? ಯಾರು ನಿಂತಾರ ಅವ್ರನ್ನ ತೋರಿಸ್ತದಿಲ್ಲ, ಹೌದಿಲ್ರಿ? ಹಂಗ ನೀವ್ ಅದಕ್ಕೆ ಪ್ರಶ್ನೆ ಮಾಡ್ಬೇಕು, ಇದು ಏನ್ ಕನ್ನಡಿ ಮುಂದೆ ನನ್ನ ಕಣ್ಣಿನೇ ನೋಡಾಕತ್ತೀನಲ್ಲ, ಇದು ನಾ ಹೌದ ಅಲ್ಲೋ, ಇದ್ರ ಒಳಗ ಒಂದ್ ಐತಲ್ಲ ಇಲ್ಲಿ ಮನಸ್ಸು, ಇದು ಹೆಂಗೈತಪ್ಪ, ಇದು ಸುಂದರವಾಗಿ ಐತೋ ಇಲ್ಲೋ, ಇದು ಒಂದಿಷ್ಟು ಚಂದ ಐತೋ ಇಲ್ಲೋ, ಮತ್ ಮ್ಯಾಗಿಂದ ಪೌಡರ್ ಗಿೌಡರ್ ಹಚ್ತೀವಿ, ಮತ್ ಒಳಗೈತಿ, ಇದಕ್ಕೇನ್ ಹಚ್ಬೇಕು?
ನಿಮಗ್ ಗೊತ್ತಾಗತ್ತೆ, ಹೌದಿಲ್ರಿ? ನಾನು ಒಳ್ಳೆಯವನದನೋ ಕೆಟ್ಟವನದನೋ ಅಂತಕ್ಕಂಥದ್ದು ನೀವು ಕನ್ನಡಿ ಮುಂದೆ ನಿಂತು ಪ್ರಶ್ನೆ ಮಾಡಿದ್ರಿ ಅಂದ್ರ ನಿಮಗ ಗೊತ್ತಾಗತ್ತೆ, ನಾ ಯಾರು, ನಾ ಹೆಂಗದೀನಿ, ಇವತ್ತು ನಾ ಪಾಪ ಮಾಡಿನ ಪುಣ್ಯ ಮಾಡಿನ ಗೊತ್ತಾಗತ್ತಿಲ್ರಿ? ಪಾಪ ಮಾಡಿದ್ರ ಪಾಪದ ಕಡೆ ಹಾಕ್ಬೇಕು, ಪುಣ್ಯ ಮಾಡಿದ್ರ ಪುಣ್ಯದ ಕಡೆ ಹಾಕ್ಬೇಕು. ಲೆಕ್ಕ ಮಾಡಿದ್ರ ಗೊತ್ತಾಗತ್ತೆ ಯಾವ್ದು ಹೆಚ್ಚಾಗತ್ತ ಯಾವ್ದ ಕಡಿಮೆ ಆಗತ್ತ ಅನ್ನತ್ತೆ. ಪುಣ್ಯ ಹೆಚ್ಚಾದ್ರೆ ಏನಾಗಿ ಹುಡ್ತೀವಿ? ಮಹಾತ್ಮರಾಗಿ ಹುಡ್ತೀವಿ. ಪಾಪ ಹೆಚ್ಚಾದ್ರೆ ದನ ಆಗಿ ಹುಡ್ತೀವಿ, ಹೌದಿಲ್ರಿ? ಮತ್ತ ನಮಗ ಗೊತ್ತಾಗತ್ತಂದ್ರ ಮುಂದಿನ ಜನ್ಮದೊಳಗ ನಾವು ಏನಾಗಿ ಹುಟ್ಟಬೇಕು, ಈ ಜನ್ಮದಾಗ ಹುಟ್ಟಿ ಬಿಟ್ಟಿವಿ, ಬದಲು ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಮುಂದಿನ ಜನ್ಮದೊಳಗ ನಾ ಏನಾಗಿ ಹುಟ್ಟಬೇಕು ಅನ್ನೋದು ಯಾರ ಕೈಯಾಗ ಐತಿ ಅಂದ್ರ ಅದು ನಮ್ಮ ಕೈಯೊಳಗ ಐತಿ. ಹಂಗ ಶರಣರು ಏನ್ ಮಾಡಿದ್ರು ಅಂತಂದ್ರ ಪುಣ್ಯವನ್ನ ಮಾಡಿ ಬಂದಿರ್ತಕ್ಕಂಥವ್ರು. ಅದಕ್ಕೆ ಹೇಳಿದ್ರು, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗರು ನೋಡಯ್ಯ. ಒಂದು ಕಾರಣ ಜಗತ್ತು ಹುಟ್ಟಬೇಕಾಗಿತ್ತಂದ್ರ ಅವ್ರು ಬರ್ಬೇಕಾಗಿತ್ತು ಅಂದ್ರ ಒಂದು ಕಾರಣಗಳು ಇರ್ತಾವ. ಸಿದ್ಧಾರ್ಥ ಹುಟ್ಟಿರ್ತಕ್ಕಂಥ ಪ್ರಸಂಗದೊಳಗ ಯಾರು ಕೂಡ ಹೇಳಿಲ್ಲ, ಎಲ್ಲಿ ಗೊತ್ತಿಲ್ಲ ಸಿದ್ಧಾರ್ಥ ಹುಟ್ಟ್ಯಾನ. ಎಲ್ಲೋ ಇರ್ತಕ್ಕಂಥ ಅಸಿತ ಮಹರ್ಷಿಗಳು ಸಿದ್ಧಾರ್ಥ ನೋಡ್ಲಿಕ್ಕೆ ಬರ್ತಾರೆ. ಯಾವಾಗ ಸಿದ್ಧಾರ್ಥ ನೋಡ್ಲಿಕ್ಕೆ ಬಂದ್ರು ಸಿದ್ಧಾರ್ಥನ ತಂದೆಯಾಗಿದ್ರು ಶುದ್ಧೋಧನ ಕೇಳ್ತಾನೆ, ಯಪ್ಪ ನಾವು ನಿಮಗೆ ಭಿನ್ನ ಮಾಡಿಲ್ಲ, ಇನ್ನು ಯಾರಿಗೂ ಗೊತ್ತೂ ಇಲ್ಲ, ಆದ್ರೂ ಬಂದಿರಲ್ಲ ಅಂತ ಅರಮನೆಯೊಳಗೆ ಬರಮಾಡ್ಕೊಳ್ತಾನ. ತೊಟ್ಟಲದೊಳಗೆ ಮಲಗಿರ್ತಾನ ಸಿದ್ಧಾರ್ಥ. ಅಸಿತ ಮಹರ್ಷಿಗಳ ಸಿದ್ಧಾರ್ಥನನ್ನು ನೋಡಿ ನಗಾಕತ್ರು. ನಕ್ರು ನಕ್ರು ನಕ್ಕ ಅಷ್ಟಕ್ಕ ಸುಮ್ಮನಾಗ್ಲಿಲ್ಲ. ಒಂದು ಕ್ಷಣ ನಕ್ಕ ಇನ್ನೊಂದು ಕ್ಷಣ ಏನ್ ಮಾಡಕತ್ತಂದ್ರೆ ಅಳಾಕತ್ ಬಿಟ್ರು. ಒಂದು ಕ್ಷಣ ನಕ್ರು, ಇನ್ನೊಂದು ಕ್ಷಣ ಅಳಾಕತ್ರು. ಶುದ್ಧೋಧನ ಕೇಳ್ತಾಯಪ್ಪ, ನನ್ನ ಮಗನ ನೋಡಿ ಇಷ್ಟೊತ್ತನ ಎಷ್ಟು ಚಂದ ನಕ್ರಿ, ಈಗ ಅಳಾಕತ್ತಿರಲ್ಲ ಯಾಕ ಅಂತ ಕೇಳಿದ್ರು. ಯಾಕ ಅಂತ ಕೇಳಿದಾಗ ಅಸಿತ ಮಹರ್ಷಿಗಳು ಹೇಳ್ತಾರ, ಏನ್ ಹೇಳಿದ ಅಜ್ಜ, ಇವ ಮುಂದೊಬ್ಬ ದೊಡ್ಡ ವ್ಯಕ್ತಿ ಆಗ್ತಾನ, ಬಹಳ ದೊಡ್ಡ ವ್ಯಕ್ತಿ ಆಗ್ತಾನ, ಅದಕ್ಕೋಸ್ಕರ ಇವನು ನೋಡಿ ನನಗೆ ನಗು ಬಂತಪ್ಪ, ಬಹಳ ಖುಷಿ ಆಯ್ತು. ಮತ್ತು ಅಳಾಕತ್ತಿರಲ್ಲ ಯಾಕ ಯಾಕ ಅಳಾಕತ್ತೀನಿ ಅಂತಂದ್ರ, ಇವ ದೊಡ್ಡ ವ್ಯಕ್ತಿ ಆದ್ಮ್ಯಾಗ ಒಂದು ಪಾಲಿ ಭಾಷೆದೊಳಗ ಒಂದು ಗ್ರಂಥವನ್ನ ಬರಿತಾನ, ಆ ಗ್ರಂಥವನ್ನ ಓದ್ಲಿಕ್ಕೆ ನಾ ಇರಂಗಿಲ್ಲ ಅನ್ನೋ ದುಃಖಕ್ಕಾಗಿ ನಾ ಅಳಾಕತ್ತೀನಿ ಅಂತಾನ ಅಸಿತ ಮಹರ್ಷಿಗಳು. ಅಂದ್ರ ಅವರೊಂದು ಕಾರಣವನ್ನು ಇಟ್ಕೊಂಡು ಹುಟ್ಟಿರ್ತಕ್ಕಂಥವ್ರು. ಸಿದ್ಧಾರ್ಥ ಹುಟ್ಟಿದ್ದದಕ್ಕ ಬೌದ್ಧ ಧರ್ಮವನ್ನ ಸ್ಥಾಪನೆ ಮಾಡಬೇಕು, ನಾ ಶಾಂತಿಯ ಒಂದು ತತ್ವವನ್ನು ಸಾರಬೇಕು ಅಂತ ಕಾರಣವನ್ನು ಇಟ್ಕೊಂಡು ಹುಟ್ಟಿರ್ತಕ್ಕಂಥವನು ಸಿದ್ಧಾರ್ಥ.